ವೇದಿಕೆ ಮೇಲಿರೋ ಲಿಂಗರಾಜ ಸೊಟ್ಟಪ್ಪನವರೇ, Suma Satish ಅವರೇ, ಸಮಾರಂಭದ ಕೇಂದ್ರ ಬಿಂದು Asha Raghu ಅವರೇ, ಎಲ್ಲ ಸಹೃದಯರೇ, ಎಲ್ರಿಗೂ ಪ್ರೀತಿಯ ನಮಸ್ಕಾರಗಳು. ಮೊಟ್ಟ ಮೊದಲಿಗೆ ಎರಡು ಕೃತಿಗಳನ್ನು ಇವತ್ತು ಲೋಕಾರ್ಪಣೆಗೊಳಿಸಿರುವಂತಹ ತಮ್ಮದೇ ಪ್ರಕಾಶನದ ಸಂಸ್ಥೆಯ ವತಿಯಿಂದ ಲೋಕಾರ್ಪಣೆ ಮಾಡಿರುವಂತಹ ಆಶಾಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಸರಿ ಕೇಳಿಸ್ತಾ ಇದೆ ಅಲ್ವಾ?
ಮೈಕ್ ಇಲ್ದಿದ್ರು ಕೇಳುತ್ತೆ ನಿಮ್ ಕಂಠ ಅಂತದ್ದು.
ಈಗಾಗಲೇ ಸಾಕಷ್ಟು ಮಾತುಗಳನ್ನ ಕೇಳಿದ್ದೀರಿ. ಕೃತಿಗಳ ಬಗ್ಗೆ ಸಾಕಷ್ಟು ದೀರ್ಘವಾಗಿ ನಮ್ಮ ಲಿಂಗರಾಜ್ ಅವರು ಮತ್ತೆ Suma Satish ಅವರು ಮಾತಾಡಿದ್ದಾರೆ. ನಾನು ಪ್ರಾರಂಭಕ್ಕೆ ಪ್ರಾಸಂಗಿಕವಾಗಿ ಕೆಲವು ಮಾತುಗಳನ್ನು ಹೇಳಿ ಆನಂತರ ಕೃತಿ ಪ್ರವೇಶ ಮಾಡ್ತೇನೆ. ಗಂಟೆಗಟ್ಟಲೆ ಮಾತಾಡ್ತೀನಿ ಅನ್ಕೋಬೇಡಿ. ಸೀಮಿತ ಅವಧಿಯಲ್ಲಿ ಆ ಎರಡು ವಿಷಯಗಳನ್ನು ನಾನು ಸೇರಿಸ್ಕೋತೇನೆ. ಮೊಟ್ಟ ಮೊದಲಿಗೆ ಆಶಾ ಅವರ ಮನೋಬಲ, ಆತ್ಮಸ್ಥೈರ್ಯ ಅದು ತುಂಬ ದೊಡ್ಡದು. ಅದಕ್ಕಾಗಿ ಅವರಿಗೆ ಇನ್ನೊಂದು ಅಭಿನಂದನೆಯನ್ನು ನಾವು ಸಲ್ಲಿಸಲೇಬೇಕು. ಬದುಕು ಅಂದರೆ ಸವಾಲುಗಳು. ಸವಾಲುಗಳನ್ನು ನಮ್ಮ ಕಡೆಗೆ ಎಸೆಯೋದೇ ಈ ಬದುಕಿನ ಕೆಲಸ. ಆ ಸವಾಲುಗಳನ್ನು ಎದುರಿಸಿ ನಿಲ್ಲಬೇಕು, ಹೋರಾಡಬೇಕು, ಗೆಲ್ಲಬೇಕು, ಈಸಬೇಕು, ಇದ್ದು ಜಯಿಸಬೇಕು. ಹಾಗೆ ಈಸಿ ಜಯಿಸುವ ಗುಂಪಿಗೆ ಸೇರಿದವರು ಆಶಾ ಅವರು. ಬದುಕಿನಲ್ಲಿ ಕಷ್ಟಗಳು ಸಹಜ. ಕಷ್ಟ, ಕಣ್ಣೀರು ಇವೆಲ್ಲ ಒಂದು ರೀತಿಯಲ್ಲಿ ಬದುಕಿಗೆ ಪರ್ಯಾಯ ಪದಗಳು ಅಂತ ನಾನು ಆಗಾಗ್ಗೆ ಹೇಳ್ತಿರ್ತೇನೆ. ಆದರೆ ನಮ್ಮ ಕಣ್ಣೀರು ಕಣ್ಣಿನ ಕಾಡಿಗೆಯನ್ನಷ್ಟೇ ಅಳಿಸಬೇಕು, ಕಣ್ಣಿನಲ್ಲಿರೋ ಕನಸುಗಳನ್ನು ಅಳಿಸಬಾರದು. ಆ ಕನಸುಗಳು ಹಾಗೆ ಜೀವಂತವಾಗಿ ಇರಬೇಕು. ಇರುತ್ತೆ, ಕಷ್ಟಗಳು ಬರುತ್ತವೆ, ಕಣ್ಣೀರು ಸುರಿಯುತ್ತೆ.
ಅದರ ಜೊತೆಗೆ ಆ ಕಣ್ಣೀರನ್ನು ಸುರಿಸಿಕೊಂಡೆ ಕನಸುಗಳು ನಾಶವಾಗದ ರೀತಿಯಲ್ಲಿ ಕಾಪಿಟ್ಟುಕೊಂಡು ಬದುಕನ್ನು ಎದುರಿಸುವಂತಹ ಹೋರಾಟವನ್ನು ಎಲ್ಲರೂ ಮಾಡ್ತಾ ಹೋಗಬೇಕು. ಅಂತಹ ಸಾಹಸಗಳಿಗೆ ಮೇಲ್ಪಂಕ್ತಿಯನ್ನು ಕೂಡ ಆಶಾ ಅವರು ನಮಗೆ ಹಾಕೊಟ್ಟಿದ್ದಾರೆ. ಇವತ್ತಿನ ಒಂದು ಶೇರ್ ನೆನಪಾಯಿತು ನನಗೆ, ಉರ್ದು ಶೇರ್. ಸುರ್ಖ್ ರೂಹ್ ಹೋತಾ ಹೈ ಇನ್ಸಾನ್ ಠೋಕ್ರೆ ಖಾನೆ ಕೆ ಬಾದ್, ಸುರ್ಖ್ ರೂಹ್ ಹೋತಾ ಹೈ ಇನ್ಸಾನ್ ಠೋಕ್ರೆ ಖಾನೆ ಕೆ ಬಾದ್, ರಂಗ್ ಲಾತಿ ಹೈ ಹಿನಾ ಪತ್ತರ್ ಪೆ ಫಿಸ್ ಜಾನೆ ಕೆ ಬಾದ್. ಉಳಿಯ ಪೆಟ್ಟು ಬೀಳ್ತಿದ್ದ ಹಾಗೆ ಕಲ್ಲು ಮೂರ್ತಿ ಆಗುತ್ತೆ. ಹಾಗೆ ಕಷ್ಟಗಳು ಬರ್ತಿದ್ದ ಹಾಗೆ, ಪೆಟ್ಟುಗಳು ಬೀಳ್ತಿದ್ದ ಹಾಗೆ ಮನುಷ್ಯ ಗಟ್ಟಿ ಆಗ್ತಾ ಹೋಗ್ತಾನೆ, ಕಠಿಣನಾಗ್ತಾ ಹೋಗ್ತಾನೆ. ಹೌದು, ಹೇಗಪ್ಪ ಅಂತಂದ್ರೆ ಕಲ್ಲಿನ ಮೇಲೆ ಉಜ್ಜುತ್ತಿದ್ದ ಹಾಗೆ ಮದರಂಗೆ ಹೇಗೆ ಬಣ್ಣವನ್ನು ಗಳಿಸ್ಕೊಳ್ಳುತ್ತೆ, ಹಾಗೆ ಮನುಷ್ಯ ಪುಟಕ್ಕಿಟ್ಟ ಚಿನ್ನದ ಹಾಗೆ ಬೆಳಗುತ್ತಾನೆ. ಇವೆಲ್ಲ ಬದುಕು ಒಡ್ಡುವ ಸವಾಲುಗಳು ಮತ್ತೆ ನಮ್ಮ ಹೋರಾಟ ಹೇಗಿರಬೇಕು ಅನ್ನೋದಕ್ಕೆ ನಮಗೆ ಮಾರ್ಗದರ್ಶಿ ಆಗುವಂತಹ ಸಾಲುಗಳು. ಇನ್ನು ಇವತ್ತು ಬಿಡುಗಡೆ ಆಗಿರುವಂತಹ ಕೃತಿಗಳ ಬಗ್ಗೆ ಇಬ್ಬರು ಮಾತಾಡಿದ್ದಾರೆ. ಲಿಂಗರಾಜ ಸೊಟ್ಟಪ್ಪನವರು ಬಹಳ ನೇರವಾಗಿ ಮಾರ್ಕೋಲು ಕೃತಿಯ ಬಗ್ಗೆ ಮಾತಾಡಿದ್ದಾರೆ, ಬಹಳ ವಿವರವಾಗಿ ಮಾತಾಡಿದ್ದಾರೆ, ಕೃತಿಯ ಎಳೆ ಎಳೆಯನ್ನು ಬಿಡಿಸಿ ಇಟ್ಟಿದ್ದಾರೆ, ಸಾಕಷ್ಟು ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ಬಂದಿದ್ದಾರೆ. ನಿಜವಾಗಲೂ ನಿಮ್ಮ ವಿಶ್ಲೇಷಣೆ ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಅಭಿನಂದನೆಗಳು. ಮಾರ್ಕೋಲು ಕಾದಂಬರಿಗೆ ಮುನ್ನುಡಿಯನ್ನ ನಾನು ಬರೆದಿದ್ದೇನೆ, ಅದರಿಂದ ಆ ಕೃತಿ ಬಗ್ಗೆ ಈಗ ಹೆಚ್ಚು ನಾನು ಮಾತಾಡಲ್ಲ. ಆಮೇಲೆ ಮುನ್ನುಡಿಯ ಕೆಲವು ಭಾಗಗಳನ್ನು ಓದಿ ಹೇಳ್ತೇನೆ. ಮತ್ತೊಂದು ಕೃತಿ ಇವತ್ತು ಬಿಡುಗಡೆ ಆಗಿರೋದು Noothana Jagada Baagilu. ಬಹಳ ಅರ್ಥಪೂರ್ಣವಾದಂತಹ ಶೀರ್ಷಿಕೆ ಇದು. ನಾವು ಆಗಾಗ್ಗೆ ನಾನು ರಂಜನಿ ಮಾತಾಡ್ಕೋತಾ ಇರ್ತೇವೆ. ಇದು ಈ ಸಮಯ ಏನಿದೆ, ಕನ್ನಡ ಸಾಹಿತ್ಯದ ಸ್ವರ್ಣಯುಗ ಒಂದು ರೀತಿಯಲ್ಲಿ. 12ನೇ ಶತಮಾನದಲ್ಲಿ ಯಾವ ರೀತಿಯ ಸಾಹಿತ್ಯ ಕ್ರಾಂತಿಯನ್ನು ನಾವು ನೋಡಿದ್ವಿ, ಯಾವ ರೀತಿಯಲ್ಲಿ ವಚನ ಸಾಹಿತ್ಯ, ಎಷ್ಟು ಜನ ವಚನಕಾರರು ಆವಾಗ ಕಾವ್ಯ ರಚನೆಯಲ್ಲಿ ತೊಡಗಿಕೊಂಡಿತ್ತು. ಕಾವ್ಯ ರಚನೆ ಅಂತ ಅಲ್ಲದೆ ಸಮಾಜಮುಖಿಯಾದಂತಹ ಕಾವ್ಯ ಕೂಡ. ಅದೇ ರೀತಿಯಾಗಿ ಈಗ ಅಷ್ಟೇ ಸಂಖ್ಯೆಯಲ್ಲಿ ಬರಹಗಾರರು ಸಾಹಿತ್ಯ ಲೋಕವನ್ನ ಪ್ರವೇಶ ಮಾಡಿದ್ದಾರೆ.
ಎಷ್ಟೋ ಪ್ರಕಾಶನ ಸಂಸ್ಥೆಗಳು ಇವತ್ತು ನಾಮೊಂದು ತಾಮೊಂದು ಅಂತ ಹೇಳಿ ಲೇಖಕರ ಪುಸ್ತಕಗಳನ್ನು ಪ್ರಕಟ ಮಾಡೋದಕ್ಕೆ ಬರ್ತಾ ಇವೆ. ಇಂಥ ಪರಿಸ್ಥಿತಿ ಮೊದಲು ಇರಲಿಲ್ಲ. ಲೇಖಕ ತನ್ನ ಹಸ್ತಪ್ರತಿಗಳನ್ನು ಜೋಳಿಗೆಗೆ ಹಾಕ್ಕೊಂಡು ಪ್ರಕಾಶಕರ ಮನೆಯ ಬಾಗಲನ್ನು ಬಡಿಬೇಕಾದಂಥ ಒಂದು ಪ್ರಸಂಗ ಇತ್ತು. ಈಗ ಪರಿಸ್ಥಿತಿ ಹಾಗಿಲ್ಲ. ಪ್ರಕಾಶಕರ ಸಂಖ್ಯೆನೂ ಹೆಚ್ಚಾಗಿದೆ, ಬರಹಗಾರರ ಸಂಖ್ಯೆ ಹೆಚ್ಚಾಗಿದೆ. ಹಾಗಂತ ಗುಣಮಟ್ಟದಲ್ಲಿ ಯಾವುದೇ ರೀತಿಯ ಲೋಪ ಕಾಣಿಸ್ತಾ ಇಲ್ಲ. ಬಹಳಷ್ಟು ಜನ ಹೊಸ ಕಥೆಗಾರರು, ಕವಿಗಳು, ಕಾದಂಬರಿಕಾರರು ಬಹಳ ಮೌಲಿಕವಾದ ಸಾಹಿತ್ಯ ಸೃಷ್ಟಿಯಲ್ಲಿ ತೊಡಗಿದ್ದಾರೆ. ವಿಪುಲವಾದ ಸಂಖ್ಯೆಯಲ್ಲಿ ಸಾಹಿತ್ಯ ಕೃತಿಗಳು ಬರ್ತಾ ಇವೆ. ಹಾಗೆ ಓದುಗ ವರ್ಗ ಕೂಡ ಹೆಚ್ಚಾಗಿದೆ. ಇವತ್ತು ನೋಡ್ತೀವಿ ಎಷ್ಟೋ ಹೊಸ ಪುಸ್ತಕಗಳು, ಎರಡನೇ ಮುದ್ರಣ, ಮೂರನೇ ಮುದ್ರಣ. ಇದನ್ನು ನೋಡಿದಾಗ ನಿಜವಾಗಲೂ ಬಹಳ ಸಂತೋಷ ಆಗುತ್ತೆ. ಅದಕ್ಕೆ ಹೇಳಿದ್ದು ಕನ್ನಡ ಸಾಹಿತ್ಯದ ಎರಡನೆಯ ಸ್ವರ್ಣಯುಗ ಅಂತ ಖಂಡಿತವಾಗಲೂ ಈ ಸಮಯವನ್ನು ನಾವು ಗುರುತಿಸಬಹುದು. ಅದು ಒಂದು ರೀತಿಯಲ್ಲಿ ನೂತನ ಜಗದ ಬಾಗಿಲು ತೆರೆದಿದೆ. ಅನೇಕ 58 ಕಥೆಗಳಿವೆ ಅಂತ ಹೇಳಿದ್ರು. ಅದರಲ್ಲಿ ನಾನು ಆ ಪುಸ್ತಕವನ್ನು ಓದೋದಕ್ಕಾಗಿಲ್ಲ, ನಿನ್ನೆ ಅಷ್ಟೇ ಪುಸ್ತಕ ನನ್ನ ಕೈ ಸೇರಿತು. ಒಂದು ಸ್ವಾರಸ್ಯದ ಸಂಗತಿ ಏನಂದ್ರೆ, ಸುಮ್ಮನೆ ಪುಸ್ತಕದ ಹಾಳೆಗಳನ್ನು ಹೀಗೆ ಮಗುಚಿ ನೋಡ್ತಾ ಇದ್ದೆ, ತಕ್ಷಣ ಒಂದು ಶೀರ್ಷಿಕೆ ನನ್ನ ಗಮನವನ್ನು ಸೆಳೀತು. ಅದೇನಪ್ಪ ಅಂದ್ರೆ ಈಗೋ. ಅದೇನೋ ನನಗೆ ತಕ್ಷಣ ಈಗೋ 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 ಇಲ್ಲಿ ನೋಡಿ, ಈಗೋ ಅದು ಇಲ್ಲಿಗೆ ಬಂತು. ಅದೊಂದು ಕನ್ನಡದ ಶಬ್ದ. ನಾನು ಹಾಗೆ ಅಂದ್ಕೊಂಡೆ. ಆದ್ರೆ ಆಮೇಲೆ ಇನ್ನೊಂದ್ಸಲ ಗಮನಿಸಿದೆ, ಈ ಆದ್ಮೇಲೆ ಒಂದು ಅಡ್ಡಗೆರೆ, ಆಮೇಲೆ ಗೋ. ಓ, ಇಲ್ಲಿ ಇನ್ನೇನೋ ಒಂದು ಅರ್ಥವನ್ನು ಇದು ಧ್ವನಿಸ್ತಾ ಇದೆ. ಈಗೋ ಇಂಗ್ಲಿಷ್ನ ಶಬ್ದ. ಸುಮಾರು ಮಾತಾಡುವಾಗ ಅದಕ್ಕೆ ನನಗೆ ವಿವರಣೆ ಕೂಡ ಸಿಕ್ತು ಆ ಶಬ್ದಕ್ಕೆ. ಅಂದ್ರೆ ಒಂದು ಶೀರ್ಷಿಕೆಯಲ್ಲೇ ಚಮತ್ಕಾರಿಕವಾಗಿ ಬೇರೆ ಬೇರೆ ಅರ್ಥಗಳನ್ನ ಹೊಳೆಸುವಂಥದ್ದು ಅಂತಹ ಪ್ರಯತ್ನ ಕೂಡ ಆಗ್ತಾ ಇದೆ. ಇವೆಲ್ಲ ಒಂದು ರೀತಿಯಲ್ಲಿ ಸಾಹಿತ್ಯವನ್ನು ಗಂಭೀರವಾಗಿ ತೆಗೆದುಕೊಂಡು ಅದರ ಕೃಷಿಯಲ್ಲಿ ತೊಡಗಿರುವಂಥವರು ಮಾತ್ರ ಇಂಥ ಪ್ರಯೋಗಗಳನ್ನು ಮಾಡೋದಕ್ಕೆ ಸಾಧ್ಯ. 58 ಕಥೆಗಳ ಬಗ್ಗೆನೂ ಸಾಕಷ್ಟು ವಿವರವಾಗಿ ಅಂತ ಹೇಳಲಾರೆ, ಸಂಕ್ಷಿಪ್ತವಾಗಿ ಆದರೂ ಕೂಡ ಅದರ ಮೌಲಿಕತೆಯನ್ನ, ಆ ಕಥೆಯ ಗುಣಗಳನ್ನ ಬಹಳ ಸೊಗಸಾಗಿ ಸುಮಾ ಅವರು ಕೂಡ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಅಭಿನಂದನೆ. ಇನ್ನೊಂದು ನನಗೆ ವೈಯಕ್ತಿಕವಾಗಿ ಸಂತೋಷದ ವಿಷಯ ಏನಪ್ಪಾ ಅಂತಂದ್ರೆ, ನನ್ನ ತಮ್ಮನ ಹೆಂಡತಿ ಶ್ರೀವಳ್ಳಿ, ಅವಳ ಕಥೆ ಕೂಡ ಈ ಸಂಕಲನದಲ್ಲಿ ಸೇರಿದೆ. ವೈಯಕ್ತಿಕವಾಗಿ ಒಂದು ಖುಷಿಯ ಸಂಗತಿ.
ಈ ಎಲ್ಲ ಕಥೆಗಾರರು ಇನ್ನಷ್ಟು ಗಂಭೀರವಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಳ್ಳಲಿ, ಒಳ್ಳೊಳ್ಳೆಯ ಸಾಹಿತ್ಯ ಕೃತಿಗಳನ್ನು ನಮ್ಮ ಓದುಗರಿಗೆ ನೀಡಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಹಾಗೆಯೇ ಅವರಿಗೆ ಶುಭಕಾಮನೆಗಳನ್ನು ಹಾರೈಸ್ತೇನೆ. ಇದು ಈ ಕೃತಿಗಳ ಬಗ್ಗೆ ಇವರು ಸಾಕಷ್ಟು ವಿವರವಾಗಿ ಎಲ್ಲ ಹೇಳಿರೋದ್ರಿಂದ ಇನ್ನು ನನ್ನ ಮಾತಿನ ಅಗತ್ಯ ಇಲ್ಲ. ಮಾರ್ಕೋಲು ಕಾದಂಬರಿಯ ಮುನ್ನುಡಿಯಿಂದ ಕೆಲವು ಭಾಗಗಳನ್ನು ನಾನು ಉದ್ಧರಿಸಿ ನಾನೇ ಬರೆದಂಥದ್ದು ನಾನು ವಿರಮಿಸ್ತೇನೆ. ಪ್ರಸಿದ್ಧ ಕಾದಂಬರಿಕಾರ್ತಿ Asha Raghu ಅವರ ಇತ್ತೀಚಿನ ಕಾದಂಬರಿ ಮಾರ್ಕೋಲು. ಈಗಾಗಲೇ ಹಲವಾರು ಅರ್ಥಪೂರ್ಣ ಸ್ವಾರಸ್ಯಕರ ಕಾದಂಬರಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿರುವ Asha Raghu ಅವರು ತಮ್ಮ ಪ್ರಯೋಗಶೀಲತೆಯಿಂದ, ಸೊಗಸಾಗಿ ಕಥೆ ಕಟ್ಟುವ ಸಂವಿಧಾನ ಕೌಶಲದಿಂದ, ಜಾನಪದದಿಂದ ಹಿಡಿದು ಕಾಲ್ಪನಿಕ, ಐತಿಹಾಸಿಕ, ಸಾಮಾಜಿಕ, ಪೌರಾಣಿಕದವರೆಗೆ ಹರಿದಾಡುವ ತಮ್ಮ ಕಾದಂಬರಿಗಳ ವಸ್ತು ವೈವಿಧ್ಯದಿಂದ, ಪೌರಾಣಿಕದ ಅತಿಶಿಷ್ಟ ಭಾಷೆಯಿಂದ ಹಿಡಿದು ಸಾಮಾಜಿಕದ ಆಡುಮಾತು ಹಾಗೂ ಕಸಿಗೊಂಡ ಗ್ರಾಮ್ಯ ಭಾಷಾ ಪ್ರಯೋಗದವರೆಗಿನ ಪ್ರಭೇದಗಳ ಸಮಯ ಸಂದರ್ಭೋಚಿತ ಬಳಕೆಯಿಂದ ವಿಶೇಷವಾಗಿ ನಮ್ಮ ಗಮನ ಸೆಳೆದಿರುವ ಲೇಖಕಿ. ವಿಧಿಗೆ ಮರುಬಾಣ ಎಂಬರ್ಥದಲ್ಲಿ ಮಾರ್ಕೋಲು ಎಂಬ ಶೀರ್ಷಿಕೆಯನ್ನ ಇಟ್ಟಿದ್ದೇನೆ ಅಂತ ಹೇಳಿ ಅವರು ಸ್ಪಷ್ಟಪಡಿಸಿದ್ದಾರೆ. ಇದರಲ್ಲಿ ಈಡಿಪಸ್ನ ಕಥೆಯನ್ನ ನೀವೆಲ್ಲ ಕೇಳಿರ್ತೀರಿ. ತಂದೆಯನ್ನ ಕೊಂದು ತಾಯಿಯನ್ನ ಮದುವೆಯಾದಂತಹ ಒಬ್ಬ ರಾಜನ ಅತ್ಯಂತ ದುರಂತ ಕಥೆ. ಬಹುಶಃ ಇತಿಹಾಸದಲ್ಲಿಯೇ ಅಂಥದ್ದೊಂದು ದುರಂತ ಕಥೆ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಅದರ ಸ್ಫೂರ್ತಿ ಅಂತ ಹೇಳಿದ್ದಾರೆ. ಆ ಕಥೆಯನ್ನ ನೆನಪಿಸುವಂತಹ ಕಥಾಭಾಗ ಈ ಮಾರ್ಕೋಲು ಕಾದಂಬರಿಯಲ್ಲಿದೆ. ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ಬರೆದಿದ್ದೇನೆ. ಇಲ್ಲಿ ಆ ವಿವರಗಳು ಅಪ್ರಸ್ತುತ, ಅದರಿಂದ ಆ ಭಾಗಗಳನ್ನು ಬಿಟ್ಟು ನಾನು ಮುಂದುವರಿತೇನೆ. ಈ ಕಾದಂಬರಿ ಆರಂಭ ಆಗುವುದು ಕಥಾನಾಯಕಿ ನೀಲಾಂಬಿಕೆಯ ವಿವಾಹದ ಸನ್ನಿವೇಶದಿಂದ. ನೀಲಾಂಬಿಕೆಯ ತಾಯಿ ವಿಧಿಯಮ್ಮ ಹುಟ್ಟಿದ ಮಕ್ಕಳ ಹಣೆ ಬರಹವನ್ನ ಅವರ ಪೂರ್ವಕರ್ಮಾನುಸಾರವಾಗಿ ಬರೆಯುವ ವಿಶೇಷ ಶಕ್ತಿಯನ್ನ ಪಡೆದಿದ್ದು ಅದೇ ಕಾಯಕದಲ್ಲಿಯೇ ತೊಡಗಿದ್ದಾಳೆ ಕೂಡ. ಇದು ಜಾನಪದೀಯ ಅಂಶಗಳನ್ನ ಇವರು ಬಳಸ್ಕೊಂಡಿರೋದ್ರಿಂದ ಈ ತರಹದ ಕಲ್ಪಕತೆಗೆ ಧಾರಾಳವಾದಂತಹ ಅವಕಾಶ ಅವರಿಗೆ ಕಾದಂಬರಿಯ ಓಟದಲ್ಲಿ ಸಿಕ್ಕಿದೆ.
ವಿಧಿಯಮ್ಮನ ಪಾತ್ರಕ್ಕೆ ಸಮಾನಾಂತರವಾಗಿ ಕಾದಂಬರಿಯಲ್ಲಿ ಮತ್ತೊಂದು ಪಾತ್ರ ಬರುತ್ತದೆ. ಅದು ದ್ಯಾವಮ್ಮನ ಪಾತ್ರ. ಮಾಯಾ ಕನ್ನಡಿಯೊಂದರ ನೆರವಿನಿಂದ ಭೂತ ಭವಿಷ್ಯತ್ಗಳನ್ನು ನೋಡಬಲ್ಲ ಅತಿಮಾನುಷ ಸಾಮರ್ಥ್ಯ ಇರುವಂಥವಳು ದ್ಯಾವಮ್ಮ. ವಿಧಿಯಮ್ಮ ದ್ಯಾವಮ್ಮರ ಪಾತ್ರಗಳನ್ನು ಪರಿಭಾವಿಸಿ ಅರ್ಥೈಸಿರುವ ಬಗೆಯೇ ಕಾದಂಬರಿಯಲ್ಲಿ ವಿಶೇಷವಾಗಿ ಗಮನ ಸೆಳೆಯುವಂಥದ್ದು. ಅತ್ಯಂತ ಕುಶಲತೆಯಿಂದ, ಜಾಣ್ಮೆಯಿಂದ ಈ ಪಾತ್ರಗಳ ಸುತ್ತಲೇ ಕಥಾ ಕಟ್ಟಡದ ಘಟನಾವಳಿಗಳ ಇಟ್ಟಿಗೆಗಳನ್ನು ಜೋಡಿಸುತ್ತಾ ಹೋಗುತ್ತಾರೆ ಆಶಾ ಅವರು. ವಿಧಿಯಮ್ಮ ದ್ಯಾವಮ್ಮ ಇಬ್ಬರೂ ವಿಶೇಷ ಶಕ್ತಿ ಸಾಮರ್ಥ್ಯಗಳನ್ನು ಪಡೆದಿರುವ ಸಾಧಕಿಯರೇ ಆದರೂ ಇಬ್ಬರ ನಿಲುವುಗಳಲ್ಲಿಯೂ ಧೋರಣೆಗಳಲ್ಲಿಯೂ ಸಾಕಷ್ಟು ಭಿನ್ನತೆ ಇದೆ. ವಿಧಿಯಮ್ಮ ವಿಧಿಯ ಪಾರಮ್ಯವನ್ನ ನಂಬುವವಳು. ಅದೇ ದ್ಯಾವಮ್ಮ ಕೊಂಚ ಆಧುನಿಕ ಮನೋಧರ್ಮದವಳು. ಮನುಷ್ಯ ಪ್ರಯತ್ನದಿಂದ, ಯುಕ್ತಿಯಿಂದ ಹಣೆಬರಹವನ್ನು ಮೀರಬಹುದು ಎಂದು ನಂಬಿರುವವಳು. ಹೀಗೆ ಈ ವಿಧಿಯಮ್ಮ ದ್ಯಾವಮ್ಮ ಎಂಬ ಎರಡು ಮುಖ್ಯ ಪಾತ್ರಗಳು ಕಾದಂಬರಿಯಲ್ಲಿ ಒಂದು ನಾಣ್ಯದ ಎರಡು ಮುಖಗಳ ಹಾಗೆ ನಮಗೆ ಕಾಣಿಸಿಕೊಳ್ಳುತ್ತವೆ. ಒಂದು ರೀತಿಯಲ್ಲಿ ವಿಧಿಯಮ್ಮನ ಆಲ್ಟರ್ ಈಗೋ ದ್ಯಾವಮ್ಮ ಅನ್ನಬಹುದು ಏನು. ಅಂದರೆ ಒಂದು ರೀತಿಯ ದ್ವಿಮುಖಿ ವ್ಯಕ್ತಿತ್ವದ ಹಾಗೆ ಭಾಸವಾಗುವ ಈ ಎರಡು ಪಾತ್ರಗಳ ಬದುಕು, ವ್ಯಕ್ತಿತ್ವ, ನಂಬಿಕೆ, ಘಟನೆಗಳನ್ನು ಜಕ್ಸ್ಟಾಪೋಸ್ ಮಾಡುವ ಮೂಲಕ ಅನನ್ಯವಾದ ಅನುಭವವನ್ನು ಕಟ್ಟಿಕೊಡುತ್ತಾರೆ ಆಶಾ ಅವರು. ಯಾವ ವಿಜೃಂಭಣೆಯತ್ತಲೂ ವಾಲದೆ ಸಮಚಿತ್ತ ಸಂಯಮದಿಂದ ತಮ್ಮ ವೈಯಕ್ತಿಕ ನಿಲುವುಗಳ ಪ್ರತಿಪಾದನೆಯ ಸುಳಿವೂ ದಾಖಲಾಗದ ಎಚ್ಚರದಿಂದ ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆಗಳ ಈ ಒಂದು ಸೂಕ್ಷ್ಮ ವಲಯದ ಪದರಗಳನ್ನು ಬಿಡಿಸುತ್ತಾ ಹೋಗುತ್ತಾರೆ ಲೇಖಕಿ. ನೀನು ಬರೆಯೋದು ಹಾಳೆ ಮೇಲೆ, ನಾನು ಬರೆಯೋದು ಹಣೆ ಮೇಲೆ. ಹಣೆ ಬರನ ಬದಲಾಯಿಸಕ್ಕಾದ್ರೋ ಆಗ್ಬೈದು, ಒಟ್ಟಲ್ಲಿ ಎದುರಿಸಿ ನಿಲ್ಲುವಂಥ ಗುಂಡಿಗೆ ಬೇಕು. ಆಗ ಆ ವಿಧಿಗೆ ಮಾರ್ಕೋಲು ತಕ್ಕಂಡು ಬಡೀಬೋದು. ಇವು ಕಾದಂಬರಿಯ ಕಾಡುವ ಸಾಲುಗಳು. ಒಂದು ರೀತಿಯಲ್ಲಿ ಯುಕ್ತ್ಯಾತ್ಮಕವಾಗಿ ಲೇಖಕಿಯ ಧೋರಣೆ, ಮನೋಧರ್ಮಗಳಿಗೂ ಕೂಡ ಕನ್ನಡಿ ಹಿಡಿಯಬಲ್ಲಂತಹ ಸಾಲುಗಳು. ಕೃತಿಯನ್ನ ಕಟ್ಟಿಕೊಟ್ಟಿರುವ ಕುಶಲತೆಗೆ, ಸೂಕ್ಷ್ಮ ಸಂವೇದನಾಶೀಲ ಕಥಾಭಿತ್ತಿಯೊಂದನ್ನು ಸಮರ್ಥವಾಗಿ ಕಡೆದುಕೊಟ್ಟಿರುವ ಜಾಣ್ಮೆಗೆ, ಭಾಷಾ ವಸ್ತುಗಳ ವೈವಿಧ್ಯತೆ ಹಾಗೂ ಪ್ರಯೋಗಶೀಲತೆಗಳಿಗೆ, ಖಚಿತ ಆರೋಗ್ಯಕರ ನಿಲುವುಗಳಿಗೆ ಲೇಖಕಿ Asha Raghu ಅವರನ್ನ ನಾನು ಮನಸಾರೆ ಅಭಿನಂದಿಸ್ತೇನೆ.
ಇನ್ನು ಸಾಕಷ್ಟು ಮಾತುಗಳು ಕೃತಿಗಳ ಬಗ್ಗೆ ಇಬ್ಬರು ಗಣ್ಯರಿಂದ ಬಂದಿವೆ. ಇನ್ನಷ್ಟು ಸಾಮಯಿಕವಾದಂತಹ ಮೌಲಿಕವಾದಂತಹ ಕೃತಿಗಳು ಉಪಾಸನಾ ಪ್ರಕಾಶನದ ವತಿಯಿಂದ ಹೊರಬರಲಿ. Asha Raghu ಅವರು ಇನ್ನಷ್ಟು ಕಾದಂಬರಿಗಳನ್ನು, ಕತೆಗಳನ್ನು ಕನ್ನಡ ಓದುಗರಿಗೆ ನೀಡಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.